ಉರುಳಿಲ್ಲದಂತೇಳಿ ಬೈಬಲ್ ಹೇಳ್ತದೆ. ಅದಕ್ಕೆ ನಾನಾಡುವಂತ ಸಂದೇಶ, ಇನ್ನೊಬ್ಬರು ಕೊಡುವಂತ ಸಂದೇಶ ಏನಿರ್ಬೇಕಂತ ಹೇಳ್ತೇನೆ, ವಾಕ್ಯ ಆಧಾರವಾಗಿರ್ಬೇಕು, ರೈಟ್? ಆದ್ರೆ ಅದು ನನ್ನ ಸಂದೇಶ ಅಲ್ಲ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಕುರುಬ ನಮಗೆ ಯಾರಾಗಿದ್ದಾರೆ? ಯೇಸು ಕ್ರಿಸ್ತನಾಗಿದ್ದಾನೆ. ಕುರುಬ ಯೇಸು ಕ್ರಿಸ್ತನಾಗಿರುವಾಗ ಆತನ ಸ್ವರ ನಾವು ಏನ್ ಮಾಡಬೇಕಾಗಿದೆ? ಕೇಳಬೇಕಾಗಿದೆ. ಸ್ವರ ಯಾವ್ದ್ರ ಮುಖಾಂತರವಾಗಿ ಕೇಳಬೇಕು ಇವಾಗ ಹೇಳ್ರಿ? ಆತನ ಸ್ವರ ಅಂದ್ರೆ ಏನು? ಬೈಬಲ್ ತೆರೆದು ಓದ್ಕೊಂಡು ಕುಂದ್ರಿ, ನೂರಕ್ಕೂ ನೂರು ನನ್ನ ಅನುಭವ ಹೇಳ್ತೀನಿ, ವಾಕ್ಯನೇ ನಿಮಗೆ ಮಾತಾಡ್ತಿರ್ತದ್ರಿ ಅದು. ಆಮೇಲೆ ನನ್ನ ಅನುಭವ. ಅಲ್ಲೆಲೂಯ್ಯ. ಕೆಲವೊಂದು ಸಾರಿ ಇಷ್ಟು ಬಲ ಬರ್ತದಲ್ಲ, ಈ ವಾಕ್ಯ ಲೋಕದಲ್ಲಿ ಯಾರೂ ಕೊಡಲಾರ್ದಂತ ನಂಬಿಕೆ ಕೊಡ್ತದ್ರಿ ನಿಮಗೆ. ಆಮೇನ್. ಯಾರೂ ಕೊಡಲಾರ್ದಂತ ನಂಬಿಕೆ ಈ ವಾಕ್ಯ ನಮಗೆ ಕೊಡುವಂತದಾಗಿದೆ. ಅದಕ್ಕೆ ಒಬ್ಬ ಶಿಷ್ಯನು, ಒಬ್ಬ ಕುರುವ ಏನಂತಂದ್ರೆ ಆ ಆ, ವಿಶ್ವಾಸಿಯ ಒಂದು ಗುಣಲಕ್ಷಣ ಏನಿರ್ಬೇಕಪ್ಪ ಅಂದ್ರೆ, ದೇವರ ಸ್ವರ ಯಾವಾಗಲೂ ಕೇಳಬೇಕು, ವಾಕ್ಯ ಯಾವಾಗಲೂ ಕೇಳ್ತಿರ್ಬೇಕು. ನಾನು ಅದಕ್ಕೆ ಕೆಲವೊಬ್ಬರು ಎನ್ಕರೇಜ್ಮೆಂಟ್ ಮಾಡ್ತೀನಿ.